ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ H P smart tank five eight zero all in one wireless printer, ಈ ಪ್ರಿಂಟರ್ ಇನ್ಸ್ಟಾಲೇಷನನ್ನು ಮಾಡೋದು ಕಂಪ್ಲೀಟ್ ಪ್ರೊಸೆಸನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ಥರ ಓಪನ್ ಮಾಡಿದ ನಂತರ ಇಲ್ಲಿ ಪರ್ಟಿಕ್ಯುಲರ್ಲಿ ಪ್ರಿಂಟರ್ನ ಹೊರ ತೆಗಿಲಿಕ್ಕೆ ಈ ಥರ ಹ್ಯಾಂಡಲ್ಸ್ ಇರುತ್ತೆ. ಸೊ ಇದನ್ನು ಸ್ಲೋ ಆಗಿ ಹೊರಗೆ ತೆಗೆದುಬಿಟ್ಟು ಪ್ರಿಂಟರ್ನಲ್ಲಿ ಸ್ಟಿಕ್ ಮಾಡಿರುವಂಥ ಎಲ್ಲ ಸ್ಟಿಕ್ಕರ್ಸ್ಗಳನ್ನು ಕರೆಕ್ಟಾಗಿ ರಿಮೂವ್ ಮಾಡಿಕೊಂಡು ಪ್ರಿಂಟರನ್ನು ನೀವು ಕರೆಕ್ಟಾಗಿ ಸೆಟಪ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ನಾನು ಪ್ರಿಂಟರ್ನ ಹೊರಗಡೆ ತೆಗೆದಿದ್ದೇನೆ. ಸೊ ಇಲ್ಲಿ ನೀಲಿ ಕಲರಿನ ಟೇಪ್ಗಳಿದ್ದಾವೆ. ಸೊ ಅದನ್ನು ಕೂಡ ನಾನು ರಿಮೂವ್ ಮಾಡಿಬಿಟ್ಟು ಯಾವುದೇ ಥರ ನಿಮಗೆ ಒಂದನ್ನು ಮಿಸ್ ಮಾಡ್ದೇ ಕಂಪ್ಲೀಟಾಗಿ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ದೇನೆ. ಸೊ ವೀಕ್ಷಕರೇ, ವಿಡಿಯೋನ ನೋಡೋಕ್ಕಿಂತ ಮೊದಲೇ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಬ ಪಕ್ಕದಲ್ಲಿರೋ ಬೆಲ್ ಐನ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ವೀಕ್ಷಕರೇ, ನಾನಿವಾಗ ಒಂದೊಂದಾಗಿ ಎಲ್ಲ ಟೇಪ್ಗಳನ್ನು ತೆಗೆದಿದ್ದೇನೆ. ಇಲ್ಲಿ ನೋಡಿ, ಈ ಟ್ರೇ ಓಪನ್ ಮಾಡಿದ ನಂತರ ಅಲ್ಲಿ ಕೂಡ ಒಂದು ಗ್ಲಾಸ್ ಮೇಲೆ ಇರುತ್ತೆ, ಅದನ್ನು ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ಇಲ್ಲಿ ಫ್ರಂಟ್ ಟ್ರೇ ಕೂಡ ರಿಮೂವ್ ಮಾಡಬೇಕಾಗತ್ತೆ, ಅಲ್ಲಿ ಕೂಡ ಒಂದು ಟೇಪ್ ಇರುತ್ತೆ. ಸೊ ಇವಾಗ ನೋಡಿ, ಅದನ್ನು ಕೂಡ ನಾನು ರಿಮೂವ್ ಮಾಡಿ ಟೇಪನ್ನು ತೆಗಿತಾ ಇದ್ದೇನೆ.
ನೋಡಿ ವೀಕ್ಷಕರೇ, ಇದು ಭಾಳ ಸೆನ್ಸಿಟಿವ್ ಆಗಿರುತ್ತೆ. ಸೊ ಇಲ್ಲಿ ಸ್ಲೋ ಆಗಿ ರಿಮೂವ್ ಮಾಡಬೇಕು, ಯಾವುದೇ ಥರ ಅರ್ಜೆನ್ಸಿಯಿಂದ ವರ್ಕ್ ಮಾಡಬಾರ್ದು ಇದ್ರ ಮೇಲೆ. ಇವಾಗ ನಮ್ಮ ಪ್ರಿಂಟರು ಕಂಪ್ಲೀಟಾಗಿ ಓಪನ್ ಆಗಿದೆ. ಸೊ ಇದ್ರದ್ದು ಸೆಟಪ್ ಮಾಡೋದು ಹೇಗಂತ ಹೇಳಿ ನಾನು ನಿಮಗೆ ಒನ್ ಬೈ ಒನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವೀಕ್ಷಕರೇ, ಅದರಿಗಿಂತ ಮುಂಚೆ ಇಲ್ಲಿ ನೋಡಿ, ಈ ಬಾಕ್ಸಲ್ಲಿ ಅಂದರೆ ನಮಗೆ ಈ ಪ್ರಿಂಟರಿಗೆ ಫಿಲ್ ಮಾಡಲಿಕ್ಕೆ ಅಂತೇಳಿ ಕಂಪನಿಯಿಂದಾನೇ ಜೊತೆಗೆ ಈ ಕಲರ್ ಬಾಟಲ್ಗಳು ಈ ಬಾಕ್ಸಲ್ಲಿ ಇರ್ತವೆ. ಸೊ ಯಾವ ಥರ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎರಡು ಬ್ಲ್ಯಾಕ್ ಕಲರ್ ಇರುತ್ತೆ ಸೆವೆಂಟಿ ಎಮ್ ಎಲ್ದು. ನಂತರ ಇನ್ನು ಮೂರು ಕಲರು ಬ್ಲ್ಯಾಕು ಬಿಟ್ಟು ಬ್ಲೂ, ಪಿಂಕು, ಯೆಲ್ಲೋ, ಇವು ಮೂರು ಬಾಟಲ್ಗಳು ಫಿಫ್ಟಿ ಎಮ್ ಎಲ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಕೇಬಲ್ಸ್ ಎಲ್ಲ ಅದು ಬಂದೇ ಬರುತ್ತೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಮಾಡೆಲ್ ನಂಬರ್ಗಳು ಕೂಡ ಎಲ್ಲ ಚೆನ್ನಾಗಿ ನೋಡ್ಕೊಂಬಿಟ್ಟು ಈ ಪ್ರಿಂಟರ್ಗೆ ನೀವು ಇಂಕ್ ಬಾಟಲನ್ನು ಇನ್ಸರ್ಟ್ ಮಾಡಬೇಕಾಗತ್ತೆ. ನೋಡಿ, ಇದು ಎರಡು ಹೆಡ್ಡುಗಳಿದು, ಒಂದು ಬ್ಲ್ಯಾಕ್ ಕಲರಿಂದು, ಒಂದು ಮಲ್ಟಿ ಕಲರಿಂದು, ಅಂದರೆ ಟ್ರೈ ಕಲರ್ ಮತ್ತು ಬ್ಲ್ಯಾಕ್ ಕಲರ್ದು ಅಂತೇಳಿ ಅವ್ರ ಟೆಕ್ನಾಲಜಿ ಪ್ರಕಾರ ಅವ್ರು ಹೇಳ್ತಾರೆ. ನೋಡಿ, ಟ್ರೈ ಕಲರ್, ಈ ಬ್ಲ್ಯಾಕ್ ಕಲರ್, ಎರಡು ಹೆಡ್ಗಳು ಕೂಡ. ಇದು manual H P smart tank five eight G five eight zero to five ninety ಸೀರೀಸ್ವರೆಗೂ ಅದು ಸೇಮ್ ಆಗಿರುತ್ತೆ. ಇಲ್ಲಿ ನೋಡಿ, ಇವಾಗ ನಮ್ಮ ಪ್ರಿಂಟರು ಸೆಟಪ್ ಮಾಡಲಿಕ್ಕೆ ಅಂತೇಳಿ ನಾನು ಈಗ ಕನೆಕ್ಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ನೋಡಿ, ಸ್ಟಾರ್ಟ್ ಮಾಡಿದ ನಂತರ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಡಿಸ್ಪ್ಲೇಗಳಲ್ಲಿ ಇಂಡಿಕೇಷನ್ ತೋರಿಸುತ್ತೆ. ಸೊ ಕೇರ್ಫುಲ್ಲಿಯಾಗಿ ಈ ಡಿಸ್ಪ್ಲೇದಲ್ಲಿ ನೀವು ಇಂಡಿಕೇಷನನ್ನು ನೋಡ್ಕೊಂಬಿಟ್ಟು ಅದು ಯಾವ ಥರ ಇಂಡಿಕೇಟ್ ಮಾಡುತ್ತೆ ಅಥವಾ ಏನು ಮಾಡು ಅಂತ ನಿಮಗೆ ಇಂಡಿಕೇಷನ್ ಮಾಡುತ್ತೋ ಅದನ್ನು ಮಾತ್ರ ಮಾಡಬೇಕಾಗತ್ತೆ ನೀವು ಪ್ರಿಂಟರ್ ಇನ್ಸ್ಟಾಲೇಷನ್ ಮಾಡುವಾಗ. ಇಲ್ಲಿ ನೋಡಿ, ನಾನಿವಾಗ ಫಸ್ಟು ಪ್ರಿಂಟರ್ಗೆ ಪವರ್ ಸಪ್ಲೈ ಮಾಡಿದ ನಂತರ ಪ್ರಿಂಟರನ್ನು ಆನ್ ಮಾಡಿ ನಂತರ ಇಲ್ಲಿ ನೋಡಿ, ಫ್ರಂಟ್ ಡಕ್ಕನನ್ನು ಓಪನ್ ಮಾಡಿದಾಗ ನೀವು ಇಲ್ಲಿ ಕಲರ್ ಫಿಲ್ ಮಾಡಲಿಕ್ಕೆ ಇಂಡಿಕೇಷನ್ ಮಾಡ್ತಾಯಿದೆ. ಸೊ ಇಲ್ಲಿ ನಿಮಗೆ ನಾಲ್ಕು ಕಲರ್ ಇರುವಂಥ ಪ್ರಿಂಟರ್ ಇದು. ಇವಾಗ ನಾನು ಬ್ಲ್ಯಾಕ್ ಕಲರನ್ನು ಫಿಲ್ ಮಾಡ್ತಾಯಿದ್ದೇನೆ. ಇದು ಈ ಟೆಕ್ನಾಲಜಿ ಯಾವ ಥರ ಇದೆ ಅಂತಂದರೆ, ಯಾವುದೇ ಥರ ನೀವು ಬಾಟಲಿಂದ ಒಂದು ಹನಿ ಇಂಕು ಕೂಡ ಹೊರಗಡೆ ಬೀಳದೇ ಇರೋ ಹಾಗೆ ಮಾ ಯೂಸ್ ಮಾಡಿರೋ ಅಂಥ ಟೆಕ್ನಾಲಜಿ ಇದು. ಸೊ ನಾನು ನಿಮಗೆ ಟೆಕ್ನಿಕಲ್ ವರ್ಡ್ಸ್ ಎಲ್ಲ ಹೇಳೋದು ಅವಶ್ಯಕತೆ ಇಲ್ಲ. ನಾನು ನಿಮಗೆ ಜನರಲ್ಲಿ ಯಾವ ಥರ ನಿಜ ಜೀವನದಲ್ಲಿ ಮಾತಾಡ್ತೀವೋ ಅದೇ ಥರ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಇವಾಗ ನಾನು ಬ್ಲ್ಯಾಕ್ ಕಲರ್ ಫಿಲ್ ಮಾಡಿದ್ನಲ್ವ, ಅದೇ ಥರ ಇನ್ನು ಮೂರು ಕಲರನ್ನು ನಾನು ಆಲ್ರೆಡಿ ಇವಾಗ ನೋಡಿ ಫಿಲ್ ಮಾಡಿದ್ದೀನಿ. ಎಲ್ಲ ಫಿಲ್ ಮಾಡಿದ ನಂತರ ಫ್ರಂಟ್ ಕವರನ್ನು ನಾನಿವಾಗ ಕ್ಲೋಸ್ ಮಾಡಿದೆ. ಇಲ್ಲಿ ನೋಡಿ ಇನಿಷಿಯಲೈಸ್ ಆಗ್ತಾಯಿದೆ. ಇನಿಷಿಯಲೈಸ್ ಆಗೋಕ್ಕಿಂತ ಮೊದಲೇ ಇಲ್ಲಿ ಎರಡು ಹೆಡ್ಗಳು ಇಂಡಿಕೇಷನ್ ಕಾಣ್ತಾ ಇದೆ, ಓಕೆನಾ. ಇವಾಗ ನಾವು ಸೆಕೆಂಡ್ ಸ್ಟೆಪ್ಪಲ್ಲಿ ಇದ್ದೇವೆ. ಅಂದರೆ ಫ್ರಂಟ್ ಡೋರನ್ನು ಮತ್ತೆ ನಾನಿವಾಗ ಓಪನ್ ಮಾಡ್ತಾಯಿದ್ದೇನೆ ನೋಡಿ. ಇಲ್ಲಿ ನಿಮಗೆ ಹೆಡ್ ಎರಡು ಹೆಡ್ಡನ್ನು ಇನ್ಸರ್ಟ್ ಮಾಡಬೇಕು ಇದರೊಳಗಡೆ, ಅಂದರೆ ಇನ್ಸ್ಟಾಲೇಷನ್ ಮಾಡಬೇಕು ಅಥವಾ ಫಿಟ್ ಮಾಡಬೇಕು. ಹೆಡ್ಡನ್ನು ಇನ್ಸ್ಟಾಲ್ ಮಾಡಿದ ನಂತರ ಮೊದಲನೇ ಕೆಲಸ ಏನಪ್ಪ ಅಂತಂದರೆ, ಟ್ರೇಯಲ್ಲಿ ನೀವು ಪೇಪರನ್ನು ಲೋಡ್ ಮಾಡಬೇಕು. ಬ್ಲ್ಯಾಂಕ್ ಇದ್ದರೆ ಇದು ಅಲ್ಲಿ ನಿಮಗೆ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆದ ನಂತರ ಒಂದು ಟೆಸ್ಟ್ ಪೇಪರ್, ಅಂದರೆ ಇವಾಗ ನಿಮ್ಮ ಹೆಡ್ಡು ಕರೆಕ್ಟಾಗಿ ವರ್ಕ್ ಆಗ್ತಾದೆ ಇಲ್ಲೋ ಪ್ರಿಂಟರಿಂದು, ಸೊ ಅದನ್ನು ಅಲ್ಲಿ ತೋರಿಸುತ್ತೆ. ಇಲ್ಲಿ ನೋಡಿ, ಈ ಬಟನನ್ನು ಪ್ರೆಸ್ ಮಾಡಿ ರಿಮೂವ್ ಮಾಡಬೇಕು. ಕೆಳಗಡೆ ಪ್ರೆಸ್ ಮಾಡಿದರೆ ಅದು ಅಪ್ ಹೋಗುತ್ತೆ. ನಂತರ ಇದನ್ನು ಹೆಡ್ಡಿಗೆ ಕವರ್ ಆಗಿರುತ್ತಲ್ವ, ಇದನ್ನು ಸ್ಲೋ ಆಗಿ ರಿಮೂವ್ ಮಾಡಿ. ಇಲ್ಲಿ ನೋಡಿ, ಇದು ಕವರನ್ನು ತೆಗೆದ ನಂತರ ಆ ಟೇಪ್ ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ಸಾರಿ. ಇವಾಗ ನಮ್ಮ ಹತ್ರ ಎರಡು ಹೆಡ್ಗಳನ್ನು ಪ್ರಿಂಟರ್ ಜೊತೆಗೆ ಕೊಟ್ಟಿರ್ತಾರೆ. ಸೊ ಇವಾಗ ಇದು ನಾನು ಇನ್ಸ್ಟಾಲೇಷನ್ ಮಾಡ್ತಾ ಇರೋದು ಟ್ರೈ ಕಲರ್ ಹೆಡ್ಡು. ಸೊ ವೀಕ್ಷಕರೇ ನೋಡಿ, ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ ಯಾವ ಥರ ಇರುತ್ತೆ ಅದೇ ಥರನ ನೀವು ಇನ್ಸ್ಟಾಲೇಷನ್ ಮಾಡಬೇಕಾಗತ್ತೆ. ಯಾವುದೇ ಥರ ಇಲ್ಲಿ ರಾಂಗ್ ಇನ್ಸ್ಟಾಲೇಷನ್ ಮಾಡಬಾರ್ದು. ಇವಾಗ ಟ್ರೈ ಕಲರ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಅದೇ ಥರ ನಾನಿವಾಗ ಬ್ಲ್ಯಾಕ್ ಕಲರ್ದು ಹೆಡ್ ಕೂಡ ಇನ್ಸ್ಟಾಲ್ ಮಾಡ್ತಾಯಿದ್ದೇನೆ. ನೋಡಿ, ಇಲ್ಲಿ ಮೇಲೆ ಹೋಲ್ ಇರುತ್ತಲ್ವ, ಅದು ಓಪನ್ ಮಾಡಬೇಕಂತಂದರೆ ಅದ್ರ ಮ್ಯಾಗಿರೋ ಕ್ಯಾಪನ್ನು ನಾವು ರಿಮೂವ್ ಮಾಡಿ ಇನ್ಸರ್ಟ್ ಮಾಡ್ತಾಯಿದ್ದೇನೆ. ನಂತರ ಇನ್ಸರ್ಟ್ ಮಾಡಿದ ನಂತರ ಈ ಬಟನನ್ನು ಪ್ರೆಸ್ ಮಾಡಿ ಅದು ಲಾಕ್ ಆಗುತ್ತೆ. ಇವಾಗ ನೋಡಿ ವೀಕ್ಷಕರೇ, ನಮ್ಮ ಪ್ರಿಂಟರ್ನಲ್ಲಿ ಇಂಕ್ ಫುಲ್ ಮಾಡೋದು ಮತ್ತು ಹೆಡ್ ಇನ್ಸ್ಟಾಲೇಷನ್ ಮಾಡೋದು ಎರಡೂ ಕಂಪ್ಲೀಟ್ ಆಗಿದೆ. ನಂತರ ಇಲ್ಲಿ ನಿಮಗೆ ಡಿಸ್ಪ್ಲೇದಲ್ಲಿ ನೋಟಿಫಿಕೇಷನ್ ಕೊಡುತ್ತೆ ನೋಡಿ, ಇಲ್ಲಿ ಇನಿಷಿಯಲೈಸ್ ಆಗ್ತಾಯಿದೆ. ಅಂದರೆ ನಾವು ಹಾಕಿರೋ ಹೆಡ್ಡು ಕರೆಕ್ಟಾಗಿ ಅಲೈನ್ಮೆಂಟ್ ಆದ ನಂತರ ಈ ಪ್ರಿಂಟರಿಂದ ಒಂದು ಪ್ರಿಂಟು ಅಥವಾ ಒಂದು ಜೆರಾಕ್ಸು ಅದು ಹೊರಗಡೆ ಬರುತ್ತೆ. ಸೊ ಇನಿಷಿಯಲೈಸ್ ಆಗ್ತಾಯಿದೆ, ಸ್ವಲ್ಪ ಸಮಯ ವೇಟ್ ಮಾಡಿ. ನಾನು ಯಾವುದೇ ಥರ ಇಲ್ಲಿ ಸ್ಕಿಪ್ ಮಾಡಿಲ್ಲ ವೀಕ್ಷಕರೇ, ನಿಮಗೆ ಕಂಪ್ಲೀಟಾಗಿ ಕರೆಕ್ಟಾಗಿ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೇನೆ. ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಪ್ರಿಂಟೌಟ್ ಬರ್ತಾ ಇದೆ. ಅಂದರೆ ನಾವು ಇನ್ಸ್ಟಾಲ್ ಮಾಡಿರೋ ಪ್ರೊಸೀಜರು ಕರೆಕ್ಟ್ ಆಗಿದ್ದರೆ ಮಾತ್ರ ಈ ಪ್ರಿಂಟೌಟು ಬರುತ್ತೆ, ಇಲ್ಲದಿದ್ದರೆ ಎರರ್ ಬರುತ್ತೆ ಅಥವಾ ಬೇರೆ ಏನೇನೋ ಪ್ರಾಬ್ಲಮ್ ಆಗುತ್ತೆ. ಇವಾಗ ನಾವು ಏನು ಪ್ರೊಸೀಜರನ್ನು ಫಾಲೋ ಮಾಡಿದ್ವಲ್ಲ ಅದೇ ಪ್ರೊಸೀಜರನ್ನು ನೀವು ಕೂಡ ಫಾಲೋ ಮಾಡಿ. ಇಲ್ಲಿ ನೋಡಿ, ಎ ಅಂತೇಳಿ ಇಂಡಿಕೇಷನ್ ಮಾಡ್ತಾಯಿದೆ. ಅಂದರೆ ಇದು ಈಗ ಬಂದಿರೋ ಪ್ರಿಂಟೌಟನ್ನು ಸ್ಕ್ಯಾನ್ ಮಾಡಿ ಅಂತ ಹೇಳಿ ಅಲ್ಲಿ ಇಂಡಿಕೇಷನ್ ಮಾಡ್ತಾಯಿದೆ. ಸೊ ಅದೇ ಬಂದಿರೋ ಪ್ರಿಂಟೌಟನ್ನು ಅಲ್ಲಿ ಇಟ್ಬಿಟ್ಟು ಟ್ರೇನ ಕ್ಲೋಸ್ ಮಾಡಿ ಇಲ್ಲಿ ಇಂಡಿಕೇಟ್ ಮಾಡ್ತಾ ಇರೋವಂಥ ಬಟನನ್ನು ಒಂದು ಸತಿ ಪ್ರೆಸ್ ಮಾಡಿ. ಇಲ್ಲಿ ನೋಡಿ, ಪ್ರೆಸ್ ಮಾಡಿದ ನಂತರ ಸಾರಿ, ಇಲ್ಲಿ ನೋಡಿ, ಬಟನ್ ಪ್ರೆಸ್ ಮಾಡಿದ ನಂತರ ಪ್ರಿಂಟರಲ್ಲಿ ಇಟ್ಟಿರುವಂಥ ಪೇಪರು ಸ್ಕ್ಯಾನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ ವೀಕ್ಷಕರೇ. ಈ ಪ್ರಿಂಟರಿನ ಸ್ಪೆಸಿಫಿಕೇಷನ್ಸ್ ನಾನು ನಿಮಗೆ ವಿಡಿಯೋದ ಕೊನೆಯಲ್ಲಿ ಕೊಡ್ತೇನೆ. ನಂತರ ನಿಮಗೆ ಈ ಫೈವ್ ಏಯ್ಟ್ ಜೀರೋ ಪ್ರಿಂಟರ್ನ ಇನ್ಸ್ಟಾಲೇಷನ್ ಸಿಸ್ಟಮ್ ಮುಖಾಂತರ ನೀವು ಪ್ರಿಂಟೌಟ್ ತೆಗಿಬೇಕು ಅಂತಂದರೆ ಕಂಪಲ್ಸರಿ ನೀವು ವಿಂಡೋಸ್ ಟೆನ್ ಓ ಎಸನ್ನು ಇನ್ಸ್ಟಾಲ್ ಮಾಡಬೇಕು. ಇಲ್ಲಿ ನೋಡಿ, ಇವಾಗ ನಮ್ಮ ಸಿಸ್ಟಮ್ಮು ಪ್ರಿಂಟರ್ ಸೆಟಪ್ಪು ಕಂಪ್ಲೀಟಾಗಿ ಇನ್ಸ್ಟಾಲೇಷನ್ ಆಗಿದೆ. ಇದು ಬ್ಲ್ಯಾಕ್ ಕಲರ್ ಜೆರಾಕ್ಸು, ನಂತರ ಅದರ ಪಕ್ಕದಲ್ಲಿ ಇರೋದು ಕಲರ್ ಜೆರಾಕ್ಸು.
ನೋಡಿ ವೀಕ್ಷಕರೇ, ನಾವು ಮಾಡಿರೋ ಅಂಥ ಎಲ್ಲ ಕೆಲಸನೂ ಪರ್ಫೆಕ್ಟಾಗಿದೆ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಡೌಟು ಇದ್ರ ಬಗ್ಗೆ ಇತ್ತಂದರೆ ನನ್ನ ವಿಡಿಯೋದ ಇನ್ಬಾಕ್ಸ್ ಅಥವಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವೀಕ್ಷಕರೇ, ಈಗ ಪ್ರಿಂಟರ್ ಇನ್ಸ್ಟಾಲೇಷನ್ ಸೆಟಪ್ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ಪ್ರಿಂಟರನ್ನು ವಿಂಡೋಸ್ ಟೆನ್ ಇನ್ಸ್ಟಾಲ್ ಮಾಡಿಬಿಟ್ಟು ಅದರಲ್ಲಿ ಸೆಟಪ್ ಮಾಡೋದು ಹೇಗಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಇದರ ನಂತರ ಇನ್ನೇನಾದರೂ ಡೌಟ್ ಇತ್ತಂದರೆ, ಅಥವಾ ಇವಾಗ ನೀವು particularly Windows seven, Windows eight use ಮಾಡ್ತಾಯಿದ್ರೆ ಅದರಲ್ಲಿ ಈ ಪ್ರಿಂಟರ್ ಸೆಟಪ್ಪು ಡ್ರೈವರ್ ಇನ್ಸ್ಟಾಲೇಷನ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ವಿಂಡೋಸ್ ಟೆನ್ನನ್ನು ನೀವು ಪರ್ಟಿಕ್ಯುಲರ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳೇಬೇಕು. ಬೇರೆ ಯಾವುದೇ ಥರ ಎಕ್ಸ್ ಪಿ ಆಗಲಿ, ವಿಂಡೋಸ್ ಸೆವೆನ್ ಆಗಲಿ, ಏಯ್ಟ್ ಓ ಎಸ್ ಆಗಲಿ, ಅದರಲ್ಲಿ ಇದು ಸೆಟಪ್ ಆಗೋದಿಲ್ಲ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.